ಶೃಂಗೇರಿ thirthahalli ಯಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇರೋದ್ರಿಂದ ಗಾಜನೂರು ಜಲಾಶಯದಿಂದ ಅಪಾರ ಪ್ರಮಾಣದಲ್ಲಿ ನೀರನ್ನ ನದಿಗೆ ಹರಿಸಲಾಗ್ತಾ ಇದೆ. ಸದ್ಯ Tunga ಜಲಾಶಯಕ್ಕೆ 58,879 ಕ್ಯೂಸೆಕ್ ಒಳಹರಿವು ಇದ್ದು 63,612 ಕ್ಯೂಸೆಕ್ ಹೊರಹರಿವು ಇದೆ. 20ಕ್ಕೂ ಹೆಚ್ಚು ಕ್ರಸ್ಟ್ ಗೇಟ್ಗಳಿಂದ ಬರೋಬ್ಬರಿ 63,000 ಕ್ಯೂಸೆಕ್ ನೀರನ್ನ ಹೊರಬಿಡಲಾಗಿದೆ. ಭೋರ್ಗರೆಯುತ್ತಾ ತುಂಗೆ ನುಗ್ಗುತ್ತಿರೋದು ನಯನ ಮನೋಹರವಾಗಿದೆ. ಕರ್ನಾಟಕ ರಾಜ್ಯಾದ್ಯಂತ ಹಲವು ದಿನಗಳಿಂದ ಭಾರಿ ಮಳೆಯಾಗ್ತಾ ಇದೆ. ಅದರಲ್ಲೂ ಮಲೆನಾಡಿನಾದ್ಯಂತ ಶೃಂಗೇರಿ thirthahalli ಯಲ್ಲೂ ಕೂಡ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಗಾಜನೂರು ಜಲಾಶಯಕ್ಕೂ ಕೂಡ ಒಳಹರಿವು ಹೆಚ್ಚಾಗಿದೆ. ಗಾಜನೂರು ಜಲಾಶಯದಿಂದ ಅಪಾರ ಪ್ರಮಾಣದಲ್ಲಿ ನೀರನ್ನ ನದಿಗೆ ಹರಿಸಲಾಗ್ತಾ ಇದೆ. ಸದ್ಯ Tunga ಜಲಾಶಯಕ್ಕೆ 58,879 ಕ್ಯೂಸೆಕ್ ಒಳಹರಿವು ಇದ್ದು 63,612 ಕ್ಯೂಸೆಕ್ ಹೊರಹರಿವು ಇದೆ. ಹಾಗೆ 20ಕ್ಕೂ ಹೆಚ್ಚು ಕ್ರಸ್ಟ್ ಗೇಟ್ಗಳನ್ನ ತೆರೆದು Tunga ನದಿ ಪಾತ್ರಕ್ಕೆ ನೀರನ್ನ ಹರಿಬಿಡಲಾಗ್ತಾ ಇದೆ. ಭೋರ್ಗರೆಯುತ್ತಾ Tunga ಮುನ್ನುಗ್ಗುತ್ತಾ ಇರೋದು ನಯನ ಮನೋಹರವಾಗಿದೆ. ಮುಂದಿನ ದಿನಗಳಲ್ಲೂ ಮಳೆಯು ಇದೇ ರೀತಿ ಮುಂದುವರೆದ್ರೆ ಪ್ರವಾಹ ನಿರ್ಮಾಣವಾಗುವಂತಹ ಪರಿಸ್ಥಿತಿ ಇದೆ. ಹಾಗಾಗಿ ಇದರಿಂದ ನದಿ ಪಾತ್ರದ ಜನಗಳಿಗೆ ಮುನ್ನೆಚ್ಚರಿಕೆಯನ್ನ ಕೂಡ ಈಗಾಗಲೇ ನೀಡಲಾಗಿದೆ.